ನಮ್ದು ಯಾವುದೇ ಕೆಲಸಗಳಲ್ಲಿ ಎಷ್ಟೊತ್ತಿಗೆ ಹೋದ್ರೂ ಮನೆಗೆ ಹೋದರೆ ನಮ್ಮನ್ನು ಹೊರಗೆ ನಿಲ್ಲಿಸೋದಿಲ್ಲ, ಒಳಗೆ ಕರ್ಕೊಂಡು ಎಲ್ಲ ಕೆಲಸ ಮಾಡಿಕೊಡ್ತಾರೆ.
ಓಕೆ. ಹ್ಮ್.
ನಾವು ಯಾವುದೇ ಟೈಮಿಗೆ ಕಾಲ್ ಮಾಡಿದ್ರೂ ಇಂಥ ಸಮಸ್ಯೆ ಆಗಿದೆ ಅಂದರೆ ಅದಕ್ಕೆ ಸ್ಪಂದನೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ತಮ್ಮ ಶಾಲೆಗಳಲ್ಲಿ ಯಾವ ರೀತಿ ಕೆಲಸ ಇದೆ ಅಂತ ಅಂದರೆ ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗುವಂಥ ನಿಟ್ಟಿನಲ್ಲಿ?
ಸ್ಟೂಡೆಂಟಿಗೆ ಎಲ್ಲ ರೀತಿಯಿಂದನೂ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ನಾವು ಇಂತಿಂಥ ಸೌಲಭ್ಯ ಬೇಕು ಅಂತ ಹೇಳಿದರೆ ತನ್ನ ಕೈಲಾಗಿದ್ದನ್ನು ಯಾವತ್ತೂ ಅವ್ರು ಮಾಡುವುದಿಲ್ಲ ಅಂತ ಯಾವತ್ತೂ ಹೇಳಲಿಲ್ಲ, ಮಾಡಿಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಅನೇಕ ಮೀಟಿಂಗ್ಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ತಮಗೆ ಯಾವ ರೀತಿ ಸಜೆಷನ್ಸ್ ಕೊಡ್ತಾರೆ, ಬೇರೆಯವ್ರ ಒಟ್ಟಿಗೆ ಯಾವ ರೀತಿ ಇರ್ತಾರೆ ಶಾಸಕರು ಅಂತ?
ಇಲ್ಲ, ನಮ್ಮೊಟ್ಟಿಗೆಲ್ಲ ಚೆನ್ನಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾವುದೇ ಒಂದು ಅಂದರೆ ಗೌರವ ಕೊಡುವುದನ್ನು ಕಲ್ತಿದ್ದಾರೆ. ನಾನು ಎಷ್ಟೋ ನಾನು ಒಂದು ಸೋಷಿಯಲ್ಲು ವುಮನ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ನಲ್ಲಿ ವರ್ಕ್ ಮಾಡಿದ್ದೆ.
ಹ್ಮ್.
ಭಾಳಷ್ಟು ಎಮ್ ಎಲ್ ಎಗಳನ್ನು ನೋಡಿದ್ದೀನಿ ನಾನು, ಆದರೆ ಇವರನ್ನು ನೋಡಿದ್ದೀನಿ.
ಹ್ಮ್.
ಯಾಕೆ ನನ್ನ ದೃಷ್ಟಿಯಲ್ಲಿ ಇವರು ಒಂದು ಜೆಂಟ್ಲ್ಮ್ಯಾನ್.
ಹ್ಮ್ ಹ್ಮ್.
ಅವರು ಯಾವುದೇ ಒಂದು ಶಿಕ್ಷಕರಿಗಾಗಲಿ ನಿಲ್ಲಿಸೋದಿಲ್ಲ, ಹೋದ ತಕ್ಷಣ ಕೆಲಸ ಮಾಡಿಕೊಡ್ತಾರೆ.
ಹ್ಮ್.
ಈಗ ನಾವು ಅವ್ರ ವ್ಯಕ್ತಿಯನ್ನು ನೋಡ್ತಾರೆ, ಯಾರು ಯಾವ ಕೆಲಸ ಮಾಡ್ತಾರೆ ಏನು ಅಂತೇಳಿ ವ್ಯಕ್ತಿಯನ್ನು ನೋಡಿ ಕೆಲಸ ಮಾಡಿಕೊಡ್ತಾರೆ.